ಯಾಕೋ ತಿರ್ಗ ಮುರುಗ ಇವನ ಹತ್ರ ಬರ್ತೀರಾ? ರಕ್ತ ಕುಡಿಯಲು ಕಾಯ್ತಲಿರುವ ಬಲಿಯಾಗೆ ಸಾಯ್ತೀರಾ? ಕೈ ಕಟ್ಟಿ ನಿಲ್ಬೇಕು, ಸುಮ್ಮನೆ ಇರ್ಬೇಕು ಮೂಳೆ.
ಸ್ನೇಹಿತರೆ, ಮೊನ್ನೆ ಸೂರತ್ಕಲ್ನಲ್ಲಿ CCL match ನಡೆಯಿತು. ಕರ್ನಾಟಕ ಬುಲ್ಡೋಜರ್ಸ್ ಮತ್ತು ಪಂಜಾಬ್ ನಡುವೆ ಪಂದ್ಯ ನಡೆಯಿತು. ಈ ವೇಳೆ ಕರ್ನಾಟಕ ಬುಲ್ಡೋಜರ್ಸ್ ಮತ್ತು ಪಂಜಾಬ್ ಆಟಗಾರರ ನಡುವೆ ದೊಡ್ಡ ಜಗಳವೇ ನಡೆದು ಹೋಗಿದೆ. ಸುದೀಪ್ ಸಿಟ್ಟಿನಿಂದ ಪಂಜಾಬ್ ಆಟಗಾರರ ಮೇಲೆ ಜಗಳಕ್ಕೆ ನಿಂತಿರುವ ದೃಶ್ಯ ಇದೀಗ ತಡವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಿದೆ. ಇಷ್ಟಕ್ಕೂ ಯಾಕೆ ಜಗಳ, ಏನಾಯಿತು, ಈ ಎಲ್ಲದರ ಕುರಿತಾದ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ನಲ್ಲಿ ಈ ಸಲ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಸಖತ್ತಾಗಿ ಆಡ್ತಿದೆ. ಆಡಿದ 4 ಮುಖ್ಯ ಪಂದ್ಯಗಳಲ್ಲಿ 3 ಗೆದ್ದುಕೊಂಡಿದೆ. ಶನಿವಾರ ಗುಜರಾತ್ನ ಸೂರತ್ಕಲ್ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಮತ್ತು ಪಂಜಾಬ್ the warriors ನಡುವೆ ಪಂದ್ಯ ಇತ್ತು. ಇದರಲ್ಲಿ ಪಂಜಾಬ್ ವಿರುದ್ಧ ಕರ್ನಾಟಕ ಬುಲ್ಡೋಜರ್ಸ್ ಸೋತರೂ ಕೂಡ ಅದೇನು ಹೀನಾಯ ಸೋಲ್ ಆಗಿರಲಿಲ್ಲ. ಸಖತ್ತಾಗಿ ಫೈಟ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಕಿಚ್ಚನ ಹುಡುಗರು ಕೂಡ ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ. ಆದರೆ ಈ ಪಂದ್ಯದ ವೇಳೆ ಒಂದು ಎಡವಟ್ಟು ಆಗಿದೆ. ಪಂಜಾಬ್ the share ತಂಡದ ಆಟಗಾರರು ಮತ್ತು ಕರ್ನಾಟಕ ಬುಲ್ಡೋಜರ್ಸ್ ತಂಡದ ಆಟಗಾರರ ಮಧ್ಯೆ ಕಿರಿಕಾಗಿದೆ. ಕಿಚ್ಚ ಸರಿಯಾಗಿ ಹವಾಜ್ ಹಾಕಿ ಕಳುಹಿಸಿದ್ದಾರೆ. ಇಷ್ಟಕ್ಕೂ ಕಿರಿಕ್ ಹೆಂಗಾಯ್ತು, ಇದರಲ್ಲಿ ತಪ್ಪು ಯಾರ್ದು ಅಂತ ನೋಡಿದ್ರೆ ಪಂಜಾಬ್ ತಂಡ ಬ್ಯಾಟಿಂಗ್ ಮಾಡ್ತಿತ್ತು. ಈ ವೇಳೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಚಂದನ್ ಬೌಲಿಂಗ್ಗೆ ಬಂದಿದ್ದಾರೆ. ಆದರೆ ಬೌಲಿಂಗ್ಗೆ ಬಂದವರನ್ನ ಅರ್ಧಕ್ಕೆ ತಡೆದು ಕೆಲ ಹೊತ್ತು ಬ್ಯಾಟ್ಸ್ಮನ್ಗಳು ಕಾಯಿಸಿದ್ದಾರೆ. ಇದನ್ನ ನೋಡೋವರೆಗೂ ನೋಡಿದ ಕಿಚ್ಚ ಇವರದು ಯಾಕೋ ಗಾಂಚಲಿ ಜಾಸ್ತಿ ಆಯಿತು ಅಂತ ಹೇಳಿ ಸರಿಯಾಗಿ ಹವಾಜ್ ಹಾಕಿದ್ದಾರೆ. ಈ ವೇಳೆ ಅಲ್ಲೇ ಇದ್ದ JK Chandan ಸೇರಿದಂತೆ ಎಲ್ಲರೂ ಪಂಜಾಬ್ ಆಟಗಾರರ ಗಾಂಚಲಿಯನ್ನ ಇಳಿಸಿದ್ದಾರೆ. ಈ ವೇಳೆ ಪಂಜಾಬ್ ತಂಡದ ನೀರಜ್ ಅವರು ಕಿಚ್ಚ ಸುದೀಪ್ಗೆ ಏನೋ ಹೇಳಿದರು. ಸುದೀಪ್ ಸಿಟ್ಟಾಗಿ ಅಲ್ಲಿಂದ ಹೊರಟು ಹೋಗಿದ್ದಾರೆ. ಕಿಚ್ಚ ಸುದೀಪ್ಗೆ ಪ್ರೀತಿ ಕೊಡುವುದು ಗೊತ್ತೇ ಹೊರತು ದ್ವೇಷ ಸಾಧಿಸುವುದಲ್ಲ ಎನ್ನುವುದಕ್ಕೆ ಈ ಸೀನೆ ಸಾಕ್ಷಿ. ಕೆಲ ಹೊತ್ತಿನ ಬಳಿಕ ಮತ್ತೆ ಸುದೀಪ್ ಜಗಳ ನಡೆಯುತ್ತಿದ್ದ ಜಾಗಕ್ಕೆ ಬಂದಾಗ ಮೊದಲು ಕಿಚ್ಚನ ಎದುರು ನಿಂತು ಮಾತನಾಡಿದ ನೀನಾಜ್ ಅವರು ಹೋಗಿ ಸುದೀಪ್ ಅವರನ್ನ ತಬ್ಬಿಕೊಂಡು ಒಂದೆರಡು ನಿಮಿಷ ಹಾಗೇ ಇದ್ದರು. ಅಲ್ಲಿಗೆ ಪರಿಸ್ಥಿತಿ ತಿಳಿಯಾಯಿತು. ಕ್ರಿಕೆಟ್ ಆಟದಲ್ಲಿ ಗಲಾಟೆ ಜಗಳ ಸಾಮಾನ್ಯ. ಆದರೆ ಕಿಚ್ಚ ಎಂದಿಗೂ ಯಾರನ್ನು ದ್ವೇಷ ಮಾಡುವ ಮನುಷ್ಯ ಅಲ್ಲ. ಪಂಜಾಬ್ ಆಟಗಾರರನ್ನು ಕರೆದು ತಬ್ಬಿಕೊಂಡು ಪ್ರೀತಿ ನೀಡಿದರು. ಕೇವಲ 2 ರನ್ಗಳಿಂದ ಕಿಚ್ಚನ ಟೀಮ್ ಸೋಲನ್ನು ಕಾಣಬೇಕಾಯಿತು. ಇದರಿಂದ ಎಲ್ಲ ಆಟಗಾರರು ಬೇಸರದಿಂದ ಇದ್ರು. ಇದನ್ನು ಕಂಡ ಕಿಚ್ಚ ಸುದೀಪ್ ಎಲ್ಲರನ್ನೂ ಹುರಿದುಂಬಿಸಿದ್ದಾರೆ. ನೆಕ್ಸ್ಟ್ ಮ್ಯಾಚ್ ಗೆದ್ರೆ ಆಯ್ತು ಅಂತೇಳಿ ಎಲ್ಲರನ್ನೂ ಪ್ರೋತ್ಸಾಹಿಸಿದ್ದಾರೆ.
ಅಂದಾಗೆ ಸಿಸಿಎಲ್ನ ಸೆಮಿಫೈನಲ್, ಫೈನಲ್ ಪಂದ್ಯಗಳು ಮೈಸೂರಿನಲ್ಲಿ ನಡೆಯಲಿದೆ. ಸುದೀಪ್ ನೇತೃತ್ವದ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಈಗಾಗಲೇ ಸೆಮಿಫೈನಲ್ಗೆ ತಲುಪಿದೆ. ಆದರೆ ಸೆಮಿಫೈನಲ್ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಯಾವ ಟೀಮ್ ವಿರುದ್ಧ ಆಡಲಿದೆ ಎಂಬುದು ಗೊತ್ತಾಗಿಲ್ಲ. ಸಿಸಿಎಲ್ ಮುಗಿಯುತ್ತಿದ್ದಂತೆ ಸುದೀಪ್ ಅವರು ತಮ್ಮ ಬಿಲ್ಲಾ ಭಾಷಾ ರಂಗ ಚಿತ್ರದ ಶೂಟಿಂಗ್ನಲ್ಲಿ ಎಂದಿನಂತೆ ಬ್ಯುಸಿಯಾಗಲಿದ್ದಾರೆ.
TV12 Kannada, ಇದು ಕನ್ನಡಿಗರ ಧ್ವನಿ.